ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆ ನಿಮಿತ್ತ ಆದರ್ಶ್ ಹಾಸ್ಪಿಟಲ್ದಲ್ಲಿ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಆ, ಇವತ್ತು ಸ್ಟ್ರೋಕ್ ಅಂದ್ರೆ ಏನು, ಆ ಬ್ರೈನಿಗೆ ಸ್ಟ್ರೋಕ್ ಹ್ಯಾಂಗ್ ಬರುತ್ತೆ, ಯಾರಿಗಾಗುತ್ತೆ, ಇದರದ್ದು ಲಕ್ಷಣ ಅಂದ್ರೆ ಏನು, ಸ್ಟ್ರೋಕ್ ಬಂತು ಅಂದ್ರೆ ನಾವು
ಒಂದೇ ಮಿನಿಟ್, ಒಂದೇ ಮಿನಿಟ್, ಸ್ವಲ್ಪ.
ಸ್ಟ್ರೋಕ್ ಬಂತಂದ್ರ ನಾವು ಹ್ಯಾಂಗ್ ನಮ್ಗೆ ಗೊತ್ತಾಗ್ಬೇಕು, ಇದು ವಿಷಯದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಆ, ಇವಾಗೂ ನಮ್ದು ಸ್ಟ್ರೋಕ್ ಆಗಿ ಸರ್ವೈವ್ ಆಗೋದು ಆಗಿದ್ದು ಮತ್ತು ಪೂರ್ತಿ ರಿಕವರಿ ಆಗೋದು ಪೇಷಂಟ್ಸ್ ಕೂಡ ಬಂದಿದ್ದಾರೆ. ಅವರು ಅವ್ರದ್ದು ಅನುಭವ ಆ, ಹೇಳ್ಕೊಟ್ಟಿದ್ದಾರೆ ಮತ್ತು ಆ, ಅದು ಒಂದು ಅವ್ರ ಕಡೆಯಿಂದ ನಮ್ದು ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಇನ್ನ ಜಾಸ್ತಿ ಸ್ಟ್ರೋಕ್ ಅಥವಾ ಬ್ರೈನ್ ಇದು ಪಾರ್ಶ್ವವಾಯು ಆಗಿದ್ದು ಪೇಷಂಟ್ಸ್ ಟ್ರೀಟ್ ಮಾಡೋಕು ನಮ್ದು ಆ, ಸ್ಫೂರ್ತಿ ಆ, ಸಿಗುತ್ತೆ. ಈಗ ಸ್ಟ್ರೋಕ್ ಅಂದ್ರೆ ಏನು? ಸ್ಟ್ರೋಕ್ ಅಂದ್ರೆ ಮೆದುಳುದು ರಕ್ತನಾಳ ಮುಚ್ಕೊಂಡಿ ಅಥವಾ ಒಡ್ಕೊಂಡಿ ಮೆದುಳುದು ಜೀವಕೋಶಗಳು ಹಾನಿ ಆಗೋದು ಅಂದ್ರ ಸ್ಟ್ರೋಕ್, ಅಂದ್ರ ಬ್ರೈನ್ ಅಟ್ಯಾಕ್ ಅಥವಾ ಪಾರ್ಶ್ವವಾಯು ಅಥವಾ ಲಕ್ವಾ ಅಂತ ಕೂಡ ಅದಕ್ಕೆ ಹೇಳ್ತೀವಿ. ಈಗ ಲಕ್ವಾದು ಲಕ್ಷಣ ಹ್ಯಾಂಗ್ ಗೊತ್ತಾಗ್ಬೇಕು? ಅದಕ್ಕ ಒಂದು ನೆಮೋನಿಕ್ ನಾವು ಮಾಡಿವಿ. ಆ, ಅದಕ್ಕಂದ್ರ ಬಿ ಫಾಸ್ಟ್. ಬಿ ಅಂದ್ರೆ ಬ್ಯಾಲೆನ್ಸ್, ಅಂದ್ರೆ ಜೋಲಿ ಹೋಗೋದು, ನಡೆಯಕ್ ಆಗೋದಿಲ್ಲ. ಇ ಅಂದ್ರೆ ಐ, ಅಂದ್ರೆ ವಿಷನ್ ಸಿಂಪ್ಟಮ್ಸ್, ಅಂದ್ರೆ ಕಣ್ ಕಾಣಿಸೋದಿಲ್ಲ, ಒಂದ್ ಸೈಡ್ ಪೂರ್ತಿ ಕತ್ತಲ್ ಕಾಣಿಸುತ್ತೆ ಅಥವಾ ಎರಡೆರಡು ಕಾಣಿಸುತ್ತೆ ಅಂದ್ರು. ಆದ ನಂತರ ಎಫ್ ಅಂದ್ರೆ ಫೇಸ್ ಡೇವಿಯೇಷನ್, ಅಂದ್ರೆ ಮುಖ ವಂಕ್ ಆಗೋದು. ಆದ ನಂತರ ಆರ್ಮ್, ಎ ಅಂದ್ರೆ ಆರ್ಮ್ ವೀಕ್ನೆಸ್, ಅಂದ್ರು ಆ, ಕಾ- ಕೈ ಕಾಲ್ ಕಮ್ಜೋರಿ ಆಗೋದು. ಆದ ನಂತರ ಎಸ್ ಅಂದ್ರೆ ಸ್ಪೀಚ್ ಸ್ಪೀಚ್ ಡಿಫಿಕಲ್ಟಿ, ಅಂದ್ರೆ ಮಾತು ಬರಲ್ಲ, ಮಾತಾಡೋದು ತಿಳಿದ ತಿಳಿಯಲ್ಲ, ಅದಕ್ಕೆ ನಾವು ಸ್ಪೀಚ್ ಡಿಫಿಕಲ್ಟಿ ಅಂತ ಹೇಳ್ತೀವಿ. ಲಾಸ್ಟ್ ಅಲ್ಲಿ ಟೈಮ್, ಟಿ ಫಾರ್ ಟೈಮ್, ಅಂದ್ರೆ ಟೈಮ್ is brain. ಯಾಕಂದ್ರೆ ಎಷ್ಟು ಬೇಗ ನೀವು ಪೇಷಂಟಿಗೆ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡು ಹೋಗ್ತೀರಿ, ಅಷ್ಟು ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ, ಅಷ್ಟು ಬೇಗ ರಿಕವರಿ ಆಗುತ್ತೆ. ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಿ ಅಷ್ಟ ಒಂದ್ ನಿಮಿಷನಾಗ ಒನ್ ಮಿಲಿಯನ್ ಜೀವಕೋಶಗಳು ಹಾನಿ ಆಗುತ್ತೆ. ಅದರದಿಂದ ಪೇಷಂಟ್ದು ಜೀವನ ಕೂಡ ಹಾ- ಹಾಳಾಗುತ್ತೆ. ಅದಕ್ಕೆ ನೀವು ಎಷ್ಟು ಬೇಗ ಪೇಷಂಟಿಗೆ ಕರ್ಕೊಂಡ್ ಬನ್ನಿ. ಇಲ್ಲಿ ಆದರ್ಶ್ ಹಾಸ್ಪಿಟಲ್ ಅಲ್ಲಿ ನಾವು ಎಲ್ಲಾ ತರ ಸ್ಟ್ರೋಕ್ದು ಚಿಕಿತ್ಸೆ ನಾವು ಕೊಡ್ತೀವಿ. ಎಲ್ಲಾ ತರ ಟ್ರೀಟ್ಮೆಂಟ್, ಅಡ್ವಾನ್ಸ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ರಕ್ತ ಹೆಪ್ಪುಗಟ್ಟಿದ್ದು ರಕ್ತ ಕರ್ಗ ಸಲ್ವಾಕ ನಾವು ಇಂಜೆಕ್ಷನ್ ಏನ್ ಒಂದ್ ಅವರ್ ಅಥವಾ ನಾಲ್ಕ ನಾಲ್ಕೂವರೆ ತಾಸ್ ಒಳಗ್ ಪೇಷಂಟ್ ಬಂದಂದ್ರ, ಒಂದ್ ಅವರ್ ಗೋಲ್ಡನ್ ಅವರ್ ತಾಸ್ ಒಳಗ್ ಬಂತಂದ್ರ ಬಹಳಷ್ಟು ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗುತ್ತೆ. ಅಂದ್ರ ನಾಲ್ಕೂವರೆ ತಾಸ್ ಒಳಗನು ಕೂಡ ಇದು ಇಂಜೆಕ್ಷನ್ ನಾವು ಕೊಡ್ಬಹುದು. ಅದು ಆದರ್ಶ್ ಹಾಸ್ಪಿಟಲ್ ದಲ್ಲಿ ನಾವು ಕೊಡ್ತೀವಿ. ಮತ್ತು ಹಿಮರೇಜಿಕ್ ಸ್ಟ್ರೋಕ್ ಅಂದ್ರೆ ಬ್ರೈನ್ ಮೆದುಳಿದಾಗ ರಕ್ತ ಸೋರಿ ಏನ್ ಸ್ಟ್ರೋಕ್ ಆಗುತ್ತೆ, ಅದಕ್ಕೆ ಕೂಡ ನಾವು ಎಲ್ಲಾ ತರ ಟ್ರೀಟ್ಮೆಂಟ್ ಕೊಡ್ತೀವಿ. ಆಪರೇಷನ್ ಮಾಡೋದು ಇರ್ಲಿ, ಆದ ನಂತರ ಬಿ ಪಿ ಕಂಟ್ರೋಲ್ ಆಗು ಮಾಡೋದು, ಆದ ನಂತರ ಸ್ಟ್ರೋಕ್ ಆಗ್ ಆದ ನಂತರ ರಿಹ್ಯಾಬಿಲಿಟೇಷನ್, ಅಂದ್ರೆ ಪೇಷಂಟ್ದು ಜೀವನ ಎಷ್ಟು ಸರಳವಾಗಿ ನಡೆಸಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಪೇಷಂಟಿಗೆ ಅಷ್ಟೇ ಇಲ್ಲ, ಅದರ ಅವ್ರದ್ದು ಫ್ಯಾಮಿಲಿ ಕೂಡ ಸಫರ್ ಆಗುತ್ತೆ. ಒಂದೇ ನಿಮಿಷದಾಗ ಪೇಷಂಟು ಜೀವನ ಹಾಳಾಗುತ್ತೆ, ಆದ ನಂತರ ಫ್ಯಾಮಿಲಿ ಕೂಡ ಪೇಷಂಟ್ ಕೇರ್ ತಗೊಳ್ಳೋರು ಯಾರು ಇರ್ತಾರೆ, ತಂದೆ ತಾಯಿ, ಹೆಂಡತಿ, ಮಕ್ಕಳು, ಅವ್ರದ್ದು ಕೂಡ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಅವ್ರಿಗೆ ಮಾನಸಿಕ ಸಪೋರ್ಟ್ ಕೂಡ ನಾವು ಕೊಡ್ತೀವಿ. ಆ ಅದಕ್ಕೆ ಎಷ್ಟ ತ್ರೀ ಸಿಕ್ಸ್ಟಿ ಡೇ ನಾವು ಪೇಷಂಟಿಗೆ ನೋಡ್ತೀವಿ ಪೂರ್ತಿ, right from admission till discharge. ಆದ ನಂತರ ಡಿಸ್ಚಾರ್ಜ್ ಆದ ನಂತರನು ಪೇಷಂಟ್ ಕ್ವಾಲಿಟಿ ಆಫ್ ಲೈಫ್ ಹ್ಯಾಂಗ್ ನಾವು ಇಂಪ್ರೂವ್ ಮಾಡಬೇಕು ಅದು ನಾವು ಕೂಡ ನೋಡ್ತೀವಿ. ಅದಕ್ಕೆ ಎಲ್ಲಾ ತರ ಟ್ರೀಟ್ಮೆಂಟ್, ಅಡ್ವಾನ್ಸ್ ಟ್ರೀಟ್ಮೆಂಟ್ ಇಲ್ಲಿ ಸಿಗುತ್ತೆ. ಅದಕ್ಕೆ ಇಲ್ಲಿ ಜನರು ಅದಕ್ಕೆ ಉಪಯೋಗ ತಗೋಬೇಕು. ಆದಷ್ಟು ಟೈಮ್ ವೇಸ್ಟ್ ಮಾಡ್ಬೇ ಮಾಡಬಾರ್ದು, ಬೇಗ ಪೇಷಂಟಿಗೆ ಹಾಸ್ಪಿಟಲ್ ಸೇರಿಸ್ಬೇಕು. ಇನ್ನ ಒಂದು ಇಲ್ಲಿ ನಾವು ಇವತ್ತು twenty four by seven stroke help line launch ಮಾಡಕತ್ತೀವಿ ಇವತ್ತು ವರ್ಲ್ಡ್ ಪಾರ್ಶ್ವವಾಯು ದಿನ ನಿಮಿತ್ತ. ಅದಕ್ಕೆ ಕೂಡ ನೀವು ಆ ಲಾಭ ತಗೋಬೇಕು. ಯಾವಾಗ್ನೂ ಸ್ಟ್ರೋಕ್ ಯಾವುದು ಈಗ ನಾ ಹೇಳ್ ಏನ್ ಲಕ್ಷಣ ಅವ ಸ್ಟ್ರೋಕ್ದು, ಅವು ಲಕ್ಷಣ ಕಂಡ್ ಬರ್ ತಕ್ಷಣ ಪೇಷಂಟಿಗೆ, ಜನರಿಗೆ ತಕ್ಷಣ ಹಾಸ್ಪಿಟಲ್ ಸೇರಿಸ್ಬೇಕು. ಇದು ಕಾಲ್ ನಂಬರ್ ಇದೆ, ಇಲ್ಲಿ ನಂಬರಿಗೆ ಕಾಲ್ ಮಾಡಿ ಮತ್ತು ನಮ್ದು ಸ್ಟ್ರೋಕ್ ಟೀಮ್ ಆಕ್ಟಿವ್ ಆಗುತ್ತೆ. ನಾವು ಆಂಬ್ಯುಲೆನ್ಸ್ ಸರ್ವಿಸ್ ಕೂಡ ನಾವು ಕೊಡ್ತೀವಿ. ಈಗ ಆಂಬ್ಯುಲೆನ್ಸ್ ಅಂದ್ರೆ ಸ್ಟ್ರೋಕ್ ಆನ್ ವೀಲ್ಸ್ ಅಂದ್ರೆ ನಿಮ್ದು ಸ್ಟ್ರೋಕ್ದು ಟ್ರೀಟ್ಮೆಂಟ್ ಏನಿರುತ್ತೆ ಅದು ಆಂಬ್ಯುಲೆನ್ಸ್ ದಾಗೆ ಚಾಲು ಆಗುತ್ತೆ. ಇಲ್ಲಿ ಹಾಸ್ಪಿಟಲ್ ಬರಾಕಿಂತ ಮುಂಚೆ ನಾವು ನಿಮ್ದು ಟ್ರೀಟ್ಮೆಂಟ್ ಚಾಲು ಮಾಡ್ತೀವಿ. ಅದಕ್ಕೆ ನೀವು ಬೇಗ ಬನ್ನಿ. ಎಷ್ಟು ಬೇಗ ಬರ್ತೀರಿ ಅಷ್ಟು ಜಲ್ದಿ ನಿಮ್ದು ರಿಕವರಿ ಆಗುತ್ತೆ, ಅಷ್ಟು ಜದ ಜಲ್ದಿ ನಿಮ್ದು ಮೆದುಳು ಸರ್ವೈವ್ ಆಗುತ್ತೆ. ಸೊ ಇವತ್ತು ವರ್ಲ್ಡ್ ಸ್ಟ್ರೋಕ್ ಡೇ ನಿಮಿತ್ತ ನಮ್ ನಂದು ಜನರಿಗೆ ಮೆಸೇಜ್, ಆದರ್ಶ್ ಹಾಸ್ಪಿಟಲ್ದು ಮೆಸೇಜ್ ಅಂದ್ರೆ ಏನು, act fast and save brain, every minute counts. So ಅದಕ್ಕೆ ಒಂದು ನಿಮಿಷನೂ ಹಾಳು ಮಾಡಬೇಡಿ, ತತ್ಕ್ಷಣ ಬನ್ನಿ ಮತ್ತು ನಿಮ್ದು ಟ್ರೀಟ್ಮೆಂಟ್ ಏನದ ಮಾಡಿಸಿ. ನಾವು ನಿಮ್ದು ಪೇಷಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗೋದು ನಾವು ಟ್ರೈ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿದ್ದು ಪೇಷಂಟ್ಸ್ನು ಇಲ್ಲಿ ಅದಾರ, ಅವರು ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ಕೊಟ್ಟಿದ್ದಾರೆ.
ಅದೇ ನಡಕತ್ತಿದೆ, ಅದು ಆರಾಮಾಗ್ಯದ ರೀ. ಮತ್ತು ತಲೆ ಆಪ್ರೇಷನ್ ಆಯಿತು. ಮೇಡಮ್ ಅವ್ರ ಬಳಿ ಆರಾಮಾಗ್ಯದ. ಭಾಳ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಮಗೆ ಆರಾಮಾಗ್ಯದ ರೀ. ಈಗ ನಾವು ರೀ ಫೆಬ್ರವರಿದಾಗೇನೆ ಬಂದೀವಿ ಹೋದ ವರ್ಷ. ಹಾಂ ಹಾಂ ಟ್ರೀಟ್ಮೆಂಟ್ ರೀ ಎಷ್ಟು ದಿವಸ ಅಂದ್ರೆ ಹಾಸ್ಪಿಟಲ್ ರೀ ಒಂದು ದಾಮ ಹನ್ನೆರಡು ಹದಿನೈದು ದಿನ ಇದ್ದೇವೆ ರೀ. ಆರಾಮಾಗ್ಯದ, ಫ್ರೀ ಆಗಿದೆ ರೀ.
ಊಟ ಮಾಡಿ ಮಕ್ಕೊಂಡಿದ್ದೀವಿ ರೀ. ಅಕ್ರಾಕ ಏಕಿ ಹೇಳ್ಬೇಕು ಹೇಳ್ದೆ ಹೇಳ್ಗುದಿಲ್ಲ ರೀ. ಒಟ್ಟು ಎದೆ ಹೊಡ್ದಂಗೆ ಒಟ್ಟು ಹೇಳಕ್ಕೆ ಬರೋದಿಲ್ಲ ರೀ. ನಾವು ಹೇಳಕ್ಕೆ ಬರಲ್ಲ. ನಮ್ಮ ಹುಡುಗರು ಕರ್ಕೊಂಡು ಆಗಷ್ಟು ಕೈ ಹಾಕೊಂಡು ಹೊರಗೆ ತೊಗೊಂಬಂದು ಏಕಿ ಮಾತು ಕುಂಡ್ಸ್ಕೊಂಡು ಮುಂಜಾನೆ ಆರಕ್ಕೆ ಇಲ್ಲಿ ತೊಗೊಂಬಂದ್ರೆ ನಂಗೆ ಒಟ್ಟು ಅರಿವು ಇಲ್ಲ ರೀ, ಅರಿವು ಇದ್ದಿಲ್ಲ ರೀ. ಒಟ್ಟು ಹ್ಯಾಂಗೆ ತಂದರು ಇಲ್ಲಿ ದವಾಖಾನೆಗೆ ಹಾಕಿದ ಬಳಿಕ ಎರಡು ಗಂಟೆನಾಗ ಅರಿವು. ಹಾಂ,
ಯಾವ್ದು ಬಂದಿರಿ ಸರ್ ನೀವು?
ನಮ್ಮದು ಊರು ರೀ ಜಳಕಿ ಬೀಚ್ ಬರ್ತದೆ, ಜಳಕಿ ಮಾನಿ ಪರ.
ಜಕ್ಲಿ ಬಿಲಿ ಅಲ್ಲಿಂದ ಬಂದಿರ್ತಾರೆ.
ಹಾಂ ಸರ್.
ಎಷ್ಟು ದಿವಸದಿಂದ ಬರ್ತ ಬರ್ತಾ ಇದ್ರಿ ಸರ್?
ನಾವು ರೀ ಎಷ್ಟು ರೀ?
ಎಷ್ಟು ದಿವಸ ಹೊಂಟ್ರಿ ಹಾಸ್ಪಿಟ್ಲಿಗೆ?
ಇಲ್ಲ ರೀ, ಮತ್ತು ಈಗ ಹನ್ನೊಂದು ತಿಂಗಳು ಲೆಕ್ಕ ಐತ್ರಿ. ಹಾಂ ಏ ಆರಾಮ ಸರ್.
ಈಗ ಆರಾಮಾಗ ಸರ್?
ಜೈವಿಕಲ್ಲಿ ಆರು ಕಡೆ ಸ್ಟ್ರೋಕ್ ಆಗಿತ್ತು. ಇಪ್ಪತ್ತು ಮೂರಕ್ಕಾಗಿತ್ತು. ನಾವು ಬೇರೆ ಕಡೆ ಒಂದು ಎರಡು ಮೂರು ದಿನ ತೋರಿಸ್ದೆ, ಕಡಿಮೆ ಆಗಲಿಲ್ಲ. ಆಮೇಲೆ ನಮ್ಮ ಮಕ್ಕಳು ಪರಿಚಯದ ಮೇಲೆ ಇಲ್ಲಿಗೆ ಬಂದೆವು, ನ್ಯೂರೋಲಾಜಿಸ್ಟ್ ಇವರು. ಮತ್ತು ಅವ್ರು ಹೇಳಿದರು ಕಡಿಮೆ ಆಗ್ತದೆ ರೀ, ಆರು ಕಡೆ ಆಗ್ಯದ ಸ್ವಲ್ಪ, ಈಗ ಎಲ್ಲ ಕಡಿಮೆ ಆಗ್ಯದ. ನಡಲಿಕ್ಕೆ ಬರ್ತಿದ್ದಿಲ್ಲ, ಮಾತಾಡಲಿಕ್ಕೆ ಬರ್ತಿಲ್ಲ, ಮಾತಾಡ್ತಾಳೆ, ವಾಕರ್ ಹಿಡಿದು ನಡೀತಾಳೆ, ಎರಡು ರೊಟ್ಟಿನೂ ಮಾಡಿಕೊಡ್ತಾಳೆ. ಈಗ ಸದ್ಯಕ್ಕೆ ನಡೆದದ ಆರಾಮ ಎಲ್ಲ ಆಗ ಇನ್ನು ನಡೆದ ಟ್ರೀಟ್ಮೆಂಟ್ ಸದ್ಯ ನೈಂಟಿ ಪರ್ಸೆಂಟ್ ಆರಾಮಾಗ್ಯದ. ಏನು ಆಕೆ ಹೇಳ್ತಾಳ ಅನ್ನೋದೇ ನಮ್ಗೆ ಗೊತ್ತಿದ್ದಿಲ್ಲ, ಅಷ್ಟೊಂದು ಚಲೋ ಮಾಡ್ಯಾರ. ಮತ್ತು ಅಷ್ಟೇ ಕಾಳಜಿಲೇ ಮಾಡ್ಯಾರ, ರೊಕ್ಕ ಹಿಂದೆ ಬಿದ್ದಿಲ್ಲ ಅವ್ರು. ಅಸಲು ಮಾತಂದ್ರೆ ರೊಕ್ಕ ಗಳಿಸೋರು ಒಳ್ಳೇದು ಮಾಡಲ್ಲ. ಅವ್ರ ಮಾನವೀಯತೆ ನೋಡಿ, ನಮ್ಗೆ ನೋಡಿ, ನಮ್ಮ ಮಕ್ಕಳದ್ದು ನೋಡಿ, ಹನಿಬಾರ್ ನೋಡಿ ಮಾಡಿದರು. ಇದು ಗ್ಯಾರಂಟಿ ಹೇಳ್ತೀನಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಬೇಕು. ಅವ್ರ ಕಡೆಯಿಂದ ಸನ್ಮಾನ ಮಾಡ್ಕೊಟ್ಟು ನಾವು ದೊಡ್ಡ ದೊಡ್ಡವನ್ನೆಲ್ಲ ಆದರೂ ಮಾಡಿದ್ದಾರೆ, ನಾ ಋಣಿಯಾಗಿದ್ದೀನಿ.
ಹ್ಮ್. ನನ್ನ ಹೆಸರು ಉಮೇಶ್ ಅಂತ ಹೇಳ್ರಿ. ನಾವು ಇಲ್ಲಿ ಇರೋದು ಇಲ್ಲೇ ಖಾದಿ ಚೌಕ್ ಹತ್ರ ಇರೋದು. ನಮ್ಗೆ ನಾನು ಮಾಡೋ ಟೈಲರಿಂಗ್ ಕೆಲಸ ಮಾಡ್ತೇನೆ. ಮಧ್ಯಾಹ್ನದಾಗ ನಂಗೆ ಒಂದು ಸ್ವಲ್ಪ ಈಚೆ ಕಡೆ ಕೈ ಕಾಲು ಇದು ಒತ್ತಿ ಹೇಳಕ್ ಬರ್ಲಾಗಿತ್ತು, ಒಮ್ಮೆ ಮಾತೇ ಬಂದಾಗಿತ್ತು. ಮತ್ತು ಅದ್ರ ಸಲುವಾಗಿ ನಾವು ಅಲ್ಲೆಲ್ಲ ಬೇರೆ ಕಡೆ ಖಾದಿ ತೋರಿಸೋ ಹಾಸ್ಪಿಟಲ್ ತೋರ್ಸೋಣ ಕನೆಕ್ಟ್ ಆದಿಲ್ಲ. ನಾವು ನಮ್ಮ ಅಣ್ಣ ಫ್ರೆಂಡ್ ಒಬ್ಬರು ಬ್ರದರ್ ಫ್ರೆಂಡ್ ಬಂದು ಕಿಶಂದ್ರೆ ಇಲ್ಲ ಇಲ್ಲ ಆದರ್ಶ ಹಾಸ್ಪಿಟಲ್ಗೆ ಹೋಗೋ, ಅಲ್ಲಿ ಶ್ವೇತಾ ಮೇಡಮ್ ಅಂತವ್ರು ಅದಾರ, ಅವರು ನ್ಯೂರಲಜಿಸ್ಟ್ ಸ್ಪೆಷಲಿಸ್ಟ್ ಅದಾರ, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರು. ಅಮ್ಮ ನಾವು ಅನ್ಕೊಂಡು ಮತ್ತೆ ಮೇಡಮ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮೇಡಮ್ ಅವ್ರಿಗೆ ಹತ್ರ ಬಂದು ಇದು ಮಾಡಿದಾಗ ಸಾಯಂಕಾಲ ಬಂದು ಅಡ್ಮಿಟ್ ಬಾರಿ ನೋಡಮ್ ಬರ್ರಿ ಅಂತಂದ್ರು. ಬಿಫೋರ್ ಟೂ ಡೇಸ್ ಇಟ್ಕೊಂಡ್ರೆ ಟೂ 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 ಡೇಸ್ ಒಳಗೆ ನಾವು ಮಾತಾಡೋದು ಬತ್ತು, ಕೈದು ಕಮ್ಮಿ ಆಯ್ತು, ಕಾಲು ಕಡಿಮೆ ಆಯ್ತು. ಮತ್ತು ಮತ್ತು ಆಮ್ಯಾಗ ಡಿಸ್ಚಾರ್ಜ್ ಮಾಡಮ್ನೇನ್ರಿ ಮೇಡಮ್ ಅಂತಂದ್ರೆ ಇಲ್ಲ ಒಂದೊಂದು ಟೂ ಡೇಸ್ ಹೇಳಿ ಟೋಟಲ್ ಒಂದು ಫೈವ್ ಡೇಸ್ ಇದ್ದೇವೆ ರೀ. ಇದು ಬರೋದು ಡಿಸ್ಚಾರ್ಜ್ ಮಾಡ್ರೆ ಈಗ ಕಂಟಿನ್ಯೂ ನಂಗೆ ಆಗಿದೆ ಇದು ಎಂಟನೇ ತಿಂಗಳೊಳಗೆ. ಈಗ ಇನ್ನೂ ಭೀ ನಾನು ಟ್ರೀಟ್ಮೆಂಟ್ ತೊಗೊಳತ್ತೀನಿ, ಅದು ಫುಲ್ ಆರಾಮ ಅದ, ನನಗೇನು ಪ್ರಾಬ್ಲಮ್ ಇಲ್ಲ. ಟ್ಯಾಬ್ಲೆಟ್ಸ್ ಅಂತೂ ಕಂಟಿನ್ಯೂ ಚಾಲು.